ರವಿ ಶಿಕಾರ್ಪುರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದೇ ಥರ ನಮ್ಮ ಮುಖ್ಯ ಅತಿಥಿ ಶ್ರೀಮತಿ ಜಯಲಕ್ಷ್ಮಿ ಅವರು ಸಹಿತ ವೇದಿಕೆಗೆ ಬರಬೇಕಾಗ್ತಾ ಇದ್ದೇನೆ. ಅದೇ ಥರ ನಮ್ಮ ಮೈಸೂರಿನ PSI ಆದಂಥವರು ನಮ್ಮ ರಂಶಿ ಮಹಾದೇವ್ ಅವರು ಮೈಸೂರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ನಾನು ಕೇಳ್ತಾ ಇದ್ದೇನೆ. ರಂಶಿ ಮಹಾದೇವ್ ಅವರು ತುಂಬ ದೂರ ಮೈಸೂರಿನಿಂದ ಒಂದು ದಕ್ಷ ಅಧಿಕಾರಿಗಳಿದ್ದಾರೆ, PSI police sub inspector ಆಗಿದ್ದಾರೆ. ದಯವಿಟ್ಟು ಅವರು ವೇದಿಕೆಗೆ ಬಂದು ಒಂದು ಸನ್ಮಾನ ಮಾಡಬೇಕಾಗಿ ಕೇಳ್ತಾ ಇದ್ದೇನೆ. ರವಿ ಶಿಕಾರ್ಪುರ್ ಅವರು ಸರ್, ವಕೀಲರ ಸಂಘದ ಅಧ್ಯಕ್ಷರಾದಂಥವರು ಅವರು ಸಹಿತ ವೇದಿಕೆಗೆ ಬರಬೇಕಾಗಿ ನಾನು ಕೇಳ್ತಾ ಇದ್ದೇನೆ. ಸರ್ ಇಲ್ಲ ಸರ್, ನೀವು ಕೂತ್ಕೊಳ್ಳಿ ಸರ್. ಶಿಕಾರ್ಪುರ್ ಅವರು, ರವಿ ಶಿಕಾರ್ಪುರ್ ಅವರು ತುಂಬ ಅದ್ಭುತ ಕಲಾವಿದರು. ಒಂದು ರಂಗಭೂಮಿ, ಧಾರಾವಾಹಿ ಮತ್ತು ಚಲನಚಿತ್ರದಲ್ಲಿ ತುಂಬ ಒಳ್ಳೆ ಒಳ್ಳೆ ನಟನೆಯನ್ನು ಮಾಡ್ತಕ್ಕಂಥ ಒಂದು ಕಲಾವಿದರು. ಅದೇ ಥರ ನಮ್ಮ ಮೇಡಮ್ ಅವರು ಸಹಿತ ಜಯಲಕ್ಷ್ಮಿ ಅವರು ಅಂದರೆ ವೀರ ಕನ್ನಡಿಗ, ದೇವತಾ ಮನುಷ್ಯ ಅಂತ ಒಳ್ಳೆ ಒಳ್ಳೆ ಕಾರ್ಯಕ್ರಮದ ಒಳ್ಳೆ ಒಳ್ಳೆ ಧಾರೆಗಳನ್ನು ಅವರು ನಟಿಸಿರ್ತಕ್ಕಂಥ ನಟಿಯವರು. ಅವರಿಗೆ ನಾನು ತುಂಬ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ಥರ ಮೈಸೂರಿನ PSI ಆದಂಥ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ದಕ್ಷ ಅಧಿಕಾರಿ ಸರ್ ಅವರು ಇವಾಗ ತಾನೇ ಆಗಮಿಸಿದ್ರು. ಅವ್ರಿಗೆ ತಾಯಿತ ನಾನು ಹೃದಯಪೂರ್ವಕವಾಗಿ ಆಗಮಿಸ್ತಾ ಇದ್ದೇನೆ. ಅದೇ ಥರ ಸ್ವರ ಸಂಗಮ ಕಲಾವೃಂದದ ಒಂದು ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ರೆಹಮಾನ್ ಅವರು ಸಹಿತ ನಮ್ಮ ಜೊತೆಗಿದ್ದಾರೆ. ಅವ್ರಿಗೂ ಸಹಿತ ನಾವು ಒಂದು ಸನ್ಮಾನ ಜೊತೆಗೆ ಅವರ ಒಂದು ಎರಡು ಹಿತನುಡಿಗಳನ್ನು ಸಹಿತ ನಾವು ನೋಡೋಣ ಅಂತೇಳಿ. ಅದೇ ಥರ ನಮ್ಮ ಅಂತೋನಿ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ನಾನು ಕೇಳ್ತಾ ಇದ್ದೇನೆ. ಮುಖ್ಯ ಅತಿಥಿಗಳಂತ ಅಂತೋನಿ ಸರ್ ಅವರು ನಮ್ಮನ್ನು ಎಲ್ಲ ಕಲಾವಿದರನ್ನು ಬೆಳೆಸುವಂಥ ಒಂದು ಅವರು ಮನಸ್ಸು ಇದೆ ಸರ್. ಅವರು ಹೃದಯವಂತಿಕರು. ಎಲ್ಲ ನಮ್ಮ ಕಲಾವಿದರನ್ನು ಒಂದು ಮಾಡಿ, ನಮ್ಮ ಕಲಾವಿದರಂದರೆ ತುಂಬ ಹೃದಯವಂತಿಕರು ಇರ್ತಾರೆ ಅವರು. ಯಾಕಂದರೆ ಅವ್ರಿಗೆ ಬೇರೆ ಎಲ್ಲೂ ದಾರಿ ಗೊತ್ತಿರಲ್ಲ, ಬರೀ ಎಲ್ಲರಿಗೆ ಖುಷಿ ಮಾಡೋದು, ಸಂತೋಷ ಮಾಡೋದು, ನಗಿಸೋದು, ಅದೇ ಒಂದು ಕಲಾವಿದರ ಒಂದು ನಟನೆ ಸರ್. ನಾವು ಸಂಗೀತ ಕಾರ್ಯಕ್ರಮ ಮಾಡ್ತೀವಿ, ಬರೀ ಹಾಡ ಹಾಡ್ತೀವಿ ಸರ್. ನಮಗೆ ನಟನೆ ಅದು ಯಾವುದೂ ನಮಗೆ ಅನುಭವ ಇಲ್ಲ. ಅದೇ ಥರ ನಮ್ಮ ಹವ್ಯಾಸಿ ಕಲಾವಿದರು PSI ಅವರು ತುಂಬ ಅದ್ಭುತವಾಗಿ ಗಾಯನ ಮಾಡ್ತಾರೆ ಸರ್. ಅವರಾಗಲಿ ನಮ್ಮ ಇವರು ಅಂತೋನಿ ಸರ್ ಅವರು ಸೂಪರ್ ಸರ್. ಅವರು ಯಾವಾಗಲೂ ಯಾವ ವೇದಿಕೆ ಇದ್ದರೂ ಸರ್ ನಾನು ಬರ್ತೇನೆ, ಯಾವಾಗ ಬರ್ಬೇಕು ಹೇಳಿ, ಬರೀ ಟೈಮಿಂಗ್ ಹೇಳಿ, ನನ್ನ 10 ನಿಮಿಷ ಆದರೂ ಟೈಮ್ ಮಾಡ್ಕೊಂಡ್ಬಿಟ್ಟು ಬರ್ತೀನಿ ಅಂತೇಳಿ ನಮಗೆ ತುಂಬ ಸ್ಪಂದನೆ ಮಾಡ್ತಕ್ಕಂಥವ್ರು. ದಯವಿಟ್ಟು ಅವ್ರಿಗೊಂದು ಸನ್ಮಾನ ಮಾಡಿ ಒಂದು ಅವರು ಹಿತ ನುಡಿಗಳು ಸಹಿತ ನಾವು ಕೇಳೋಣ ಅಂತ ಹೇಳ್ತಾ ಇದ್ದೇನೆ. ಒಂದು ಸನ್ಮಾನ ಮಾಡೋಣ ಮೇಡಮ್ ಅವರಿಗೆ.
ಶ್ರೀಮತಿ ಜಯಲಕ್ಷ್ಮಿ ಸಿ ಅವರು ವೀರ ಕನ್ನಡಿಗ ಮತ್ತು ದೇವತಾ ಮನುಷ್ಯ ಚಲನಚಿತ್ರ ಹಾಗೂ ಧಾರಾವಾಹಿ ನಟಿಯವರು, ಅವರಿಗೊಂದು ಸನ್ಮಾನ ಮಾಡ್ತಾ ನಮ್ಮ ಸ್ವರಸಂಗಮ ಕಲಾವೃಂದದ ಹಾಗೂ ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯಿಂದ ಒಂದು ಸನ್ಮಾನ ಮಾಡ್ತಾ ಇದೆ. ಒಂದು ಟ್ಯೂನ್ ಹಾಕ್ಬೇಕು ಸರ್, ಟ್ಯೂನ್. ರವಿ ಶಿಕಾರ್ಪುರವರು ರಂಗಭೂಮಿ ಧಾರಾವಾಹಿ ಹಾಗೂ ಚಲನಚಿತ್ರ ಕಲಾವಿದರು, ಅವರು ಸಹಿತ ಒಂದು ಸನ್ಮಾನ. ನಮ್ಮ ಮೈಸೂರಿನ PSI ಆದಂತಹ ರಂಶಿ ಅವರಿಗೆ ನಾನು ಹೃದಯಪೂರ್ವಕವಾಗಿ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಅವರು ಬಂದಿರ್ತಾಗಿದೆ, ತುಂಬ ಮೈಸೂರಿನಿಂದ ಬಂದಿರ್ತಾರೆ, ಅವರಿಗೆ ನಾನು ಮತ್ತೊಮ್ಮೆ ಅಭಿನಂದಿಸ್ತಾ ಇದ್ದೇನೆ. ಅದೇ ಥರ ರೆಹಮಾನ್ ಸರ್ ಅವರಿಗೆ, ರೆಹಮಾನ್ ಅವರಿಗೆ ಸಹಿತ ನಾನು ಹೃದಯಪೂರ್ವಕವಾಗಿ ನಾನು ಸನ್ಮಾನಿಸ್ತಾ ಇದ್ದೇನೆ. ಸಂಗೀತ ನಾದವೇ ಆ ಥರ ಇರುತ್ತೆ. ಯಾಕಂದ್ರೆ ಸಂಗೀತದಿಂದ ಮನಸ್ಸು ತುಂಬ ಸರಳವಾಗಿರ್ತದೆ. ಯಾವ ತೊಂದರೆ ಆದಾಗ, ಏನೋ ನೋವಾದಾಗ, ಮನಸ್ಸಿಗೆ ನೋವಾದಾಗ ನಮಗೆ ಆಸ್ಪದವಾಗಿರ್ತಕ್ಕಂಥ ಸಂಗೀತನೇ ಅಂತ ಹೇಳೋಕ್ಕೆ ನಾನು ಇಲ್ಲಿ ಇಷ್ಟಪಡ್ತೇನೆ. ಕಲಾವಿದರನ್ನು ಬೆಳೆಸುವುದು, ಕಲಾವಿದರನ್ನು ಪ್ರೋತ್ಸಾಹಿಸುವುದು ಎಲ್ಲ ಕಲಾವಿದರ ಒಂದು ಆಸೆ ಇದ್ದೇ ಇರುತ್ತೆ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ರವಿ ಶಿಕಾರ್ಪುರರು ರಂಗಭೂಮಿ ಕಲಾವಿದರಾಗಿರ್ತಾರೆ, ಚಲನಚಿತ್ರ ಕಲಾವಿದರು, ಬೆಂಗಳೂರು. ತಮ್ಮ ಸಮಯವನ್ನು ಉಳಿಸಿಬಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದ ತಮಗೆ ಧನ್ಯವಾದಗಳನ್ನು ಹೇಳ್ತೇನೆ ಸರ್. ಅದೇ ಥರ ನಮ್ಮ PSI ಸಾಹೇಬರು ಬಂದಿದ್ದಾರೆ. ಹಾಗೆ ನಮ್ಮ ಶ್ರೀಮತಿ ಜಯಲಕ್ಷ್ಮಿ ಅವರು ವೀರ ಕನ್ನಡಿಗ ಮತ್ತು ದೇವತಾ ಮನುಷ್ಯ ಧಾರಾವಾಹಿಯಲ್ಲಿ ತುಂಬ ಪ್ರಖ್ಯಾತ ಪ್ರಸಿದ್ಧಿಯನ್ನು ಸಹಿತ ಅವರು ಪಡೆದಿರುವಂತೆ ನಾನು ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ಫೋಟೋ ಶೂಟ್ ಮಾಡೋ ಮುಖಾಂತರ ಅವರಿಗೆ ಸನ್ಮಾನ ಮಾಡೋಣ. ಒಂದು ಜೋರಾದ ಚಪ್ಪಾಳೆ ನಮ್ಮ ಎಲ್ಲ ಕಲಾ ವೃಂದದಿಂದ ಅಂತ ಹೇಳ್ತಾ ಒಂದು ಎರಡು ಹಿತನುಡಿಗಳನ್ನು ನಮ್ಮ ಮುಖ್ಯ ಅತಿಥಿಗಳು ರವಿ ಶಿಕಾರ್ಪುರ್ ಅವರು ಹೇಳಬೇಕಾಗಿ ನಾನು ಕೇಳ್ತಾ ಇದ್ದೇನೆ. ಮೇಡಮ್ ಅವ್ರು ಆಮೇಲೆ ಮಾತಾಡೋದು. ಮೊದಲು ರವಿ ಶಿಕಾರ್ಪುರ್ ಸರ್ ಅವರು ಎರಡು ಹಿತನುಡಿಗಳನ್ನು ಹಾಡಬೇಕಾಗಿ ನಾನು ಹೇಳ್ತಾ ಇದ್ದೇನೆ. ಮೈಸೂರಿನಿಂದ ಬಂದಿರತಕ್ಕಂಥ ರಂಶಿ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಮ್ಮ ರವಿ ಶಿಕಾರಪುರವರು ಮುಖ್ಯ ಅತಿಥಿಗಳಿರ್ತಾರೆ, ಅವ್ರಿಗೂ ಸಮೇತ ಸರ್ ಏನು ಟೆನ್ಷನ್ ಮಾಡ್ತೀನಿ. ರವಿ ಶಿಕಾರಿಪುರವರು.